ಪುಷ್ಪಗಿರಿ ಎನ್ನುವ ಗ್ರಾಮದಲ್ಲಿರುವ ಶಾರದಾ ಅವಳ ಸೊಸೆ ಮತ್ತು ಮಗನ ಜೊತೆ ಯಾವ ರೀತಿ ಜಗಳ ಇಲ್ಲದೆ ಸಂತೋಷವಾಗಿ ಜೀವನ ಮಾಡ್ತಿದ್ಲು. ಅವರ ಗಂಡ 2 ವರ್ಷಗಳ ಹಿಂದೆ ಕೊರೋನಾದಲ್ಲಿ ಅವರ ಜೀವವನ್ನು ಕಳೆದುಕೊಂಡ್ರು. ಶಾರದನ ಸಂಬಂಧಿಕರು ಯಾರು ಕೂಡ ಅವ್ರ ಜೊತೆ ಮಾತಾಡ್ತಾ ಇರ್ಲಿಲ್ಲ. ಸುಧಾಕರ್ ವೈದೇಹಿನ ಪ್ರೀತಿ ಮಾಡಿ ಮದ್ವೆ ಮಾಡ್ಕೊಂಡ. ಆ ಮದುವೆ ನಡೆದ ಕಾರಣ ಶಾರದನ ಸಂಬಂಧಿಕರು ಯಾರು ಮಾತಾಡ್ತಿರ್ಲಿಲ್ಲ. ಒಂದು ದಿನ ವೈದೇಹಿ, ಅತ್ತೆ, ನಮ್ಮ ಮನೆಗೆ ಸಂಬಂಧಿಕರು ಯಾರು ಬರಲ್ವಾ? ನಿಮ್ಮ ಮದುವೆ ನಮ್ ಸಂಬಂಧಿಕರಿಗೆ ಇಷ್ಟ ಇಲ್ಲಮ್ಮ, ಅದಕ್ಕೆ ಅವ್ರು ಯಾರು ಬರಲ್ಲ. ನಮ್ನ ಯಾವ ಸಭಾ ಸಮಾರಂಭಕ್ಕೆ ಕೂಡ ಕರೆಯೋದಿಲ್ಲ. ಅತ್ತೆ, ಇದೆಲ್ಲ ನನ್ನಿಂದ ತಾನೇ? ಅದಕ್ಕೆ ಅವ್ರಿಗಿಷ್ಟ ಇಲ್ಲ ಅಂತ ನಿನ್ನ ಇಷ್ಟ ಇಲ್ಲ ಅಂತ ನಾವು ಹೇಳಕ್ಕಾಗುತ್ತಾ? ನಿನ್ನಿಂದ ಅಂತ ಯಾಕಮ್ಮ ತಿಳ್ಕೊತೀಯಾ? ಅವ್ರು ಬರ್ಬೇಕು ಅಂತ ಇದ್ರೆ ಬರ್ತಾರೆ. ಏನೋ ಅತ್ತೆ, ನನ್ನಿಂದ ಎಲ್ರೂ ನಿಮ್ಮಿಂದ ದೂರ ಆಗಿದ್ದಾರೆ. ಇದ್ರ ಬಗ್ಗೆ ನಾನು ತುಂಬಾ ಸಲ ಬೇಜಾರ್ ಮಾಡ್ಕೋತೀನಿ. ವೈದೇಹಿ, ಊಟ ಮಾಡುವ ಸಮಯ ಆಯ್ತು, ನೀನೋಗಿ ಅಡಿಗೆ ಮಾಡಮ್ಮ. ಸರಿ ಅತ್ತೆ. ವೈದೇಹಿ ಅಡಿಗೆ ಮಾಡಲು ಹೋದ್ಲು. ಶಾರದನಿಗೆ ಅವರ ದೂರದ ಸಂಬಂಧಿಕರಾದ ವಿನೋದ್ನಿಂದ ಫೋನ್ ಬಂತು. ಶಾರದಮ್ಮ ಫೋನ್ ರಿಸೀವ್ ಮಾಡಿ ಮಾತಾಡಿದ್ರು. ವಿನೋದ್ ರಜೆಗೆ ನಿಮ್ ಮನೆಗ್ ಬರ್ತೀನಿ ಅಂತ ಹೇಳ್ದ. ಶಾರದಮ್ಮ ಸಂತೋಷಪಟ್ಟು ತಕ್ಷಣ ವೈದೇಹಿ ಮತ್ತು ಸುಧಾಕರನನ್ನು ಕರೆದ್ರು. ವೈದೇಹಿ, ಸುಧಾಕರ ಇಬ್ರು ಇಲ್ ಬನ್ನಿ ಹಾಗೆ ಅಂತ ಕರೆದ ತಕ್ಷಣ ಅವರಿಬ್ಬರು ಅಲ್ಲಿಗೆ ಬಂದ್ರು. ಏನಮ್ಮ ಇವತ್ತು ಇಷ್ಟೊಂದು ಸಂತೋಷದಲ್ಲಿದ್ದೀರಾ, ಏನ್ ವಿಷಯ? ರಜೆಗೆ ನನ್ನ ದೂರದ ಸಂಬಂಧಿಕ ಒಬ್ಬ ನಮ್ ಮನೆಗ್ ಬರ್ತೀನಿ ಅಂತ ಹೇಳ್ದ. ದೂರದ ಸಂಬಂಧಿಕನ ಯಾರಮ್ಮ? ನಮ್ಮಮ್ಮನ್ಗೆ ದೂರದ ಸಂಬಂಧ, ಹೆಸರು ವಿನೋದ್, ನಿನ್ಗೆ ಗೊತ್ತಿರಕ್ಕಿಲ್ಲ ಕಣೋ. ಹಾಗಾದ್ರೆ ನಮ್ ಮನೆಗೆ ಸಂಬಂಧಿಕರು ಬರ್ತಿದ್ದಾರಾ? ತುಂಬಾ ಸಂತೋಷ ಆಗ್ತಿದೆ. ಹೌದಮ್ಮ, ಅವ್ರನ್ನ ನಾವು ತುಂಬಾ ಚೆನ್ನಾಗಿ ನೋಡ್ಕೋಬೇಕು, ಅವರಿಗೆ ನಮ್ಮ ಮನೆಯ ರುಚಿ ತೋರಿಸ್ಬೇಕು. ಸರಿ ಅತ್ತೆ. ಸುಧಾಕರು, ನೀನು ಹೋಗಿ ಮನೆಗ್ ಬೇಕಾದ ವಸ್ತುಗಳನ್ನ ತಗೊಂಬಾ. ಆ ಸರಿ ಅಮ್ಮ. ವೈದೇಹಿ, ಹೋಗಿ ಲಿಸ್ಟ್ ರೆಡಿ ಮಾಡು ಹಾಗೆ ಅಂತ ಹೇಳಿದ ತಕ್ಷಣ ಅವಳು ಕೂಡ ಲಿಸ್ಟ್ ರೆಡಿ ಮಾಡಿದ್ಲು. ಸುಧಾಕರ್ ಆ ಪಟ್ಟಿಯನ್ನು ತೆಗೆದುಕೊಂಡು ಮಾರ್ಕೆಟಿಗೆ ಹೋದ. ಮರುದಿನ ಬೆಳಿಗ್ಗೆನೆ ವಿನೋದ್ ಅವನ ಹೆಂಡತಿಯನ್ನು ಕರ್ಕೊಂಡು ಬಂದ. ಬಾಪ, ಎಲ್ರೂ ಚೆನ್ನಾಗಿದ್ದಾರಾ? ಆಮ್ಮ, ಎಲ್ಲರೂ ಚೆನ್ನಾಗಿದ್ದಾರೆ. ವೈದೇಹಿ, ಸಂಬಂಧಿಕರು ಬಂದಿದ್ದಾರೆ, ಕಾಫಿ ತಗೊಂಬ ಅಮ್ಮ. ಆ ಅತ್ತೆ, ತಗೊಂಬರ್ತಿದ್ದೀನಿ. ಹೀಗೆ ಸ್ವಲ್ಪ ಸಮಯದ ನಂತರ ವೈದೇಹಿ ಅವರಿಗೆ ಕಾಫಿಯನ್ನು ತೆಗೆದುಕೊಂಡು ಬಂದು ಕೊಟ್ಲು. ಶಾರದಾ ಅವರಿಗೆ ಪ್ರತಿದಿನ ಅತಿಥಿ ಮರ್ಯಾದೆಯನ್ನು ಮಾಡಿದ್ಲು. ವೈದೇಹಿಗೆ ಪ್ರತಿದಿನ ಅವರಿಗೆ ಅಡಿಗೆ ಮಾಡಿ ಕೊಟ್ಟು ಕೊಟ್ಟು ಆಯಾಸವಾಯಿತು. ಹೀಗೆ ದಿನಗಳು ಕಳೆಯಿತು. ಒಂದು ವಾರ ಆದ್ರೂ ಕೂಡ ಅವರು ಹೊರಡ್ಲೇ ಇಲ್ಲ. ಅತ್ತೆ, ಅಂಜಲಿ ಅವರು ಬಂದು ಎಷ್ಟು ದಿನ ಆಯ್ತು, ಇನ್ನೂ ಅವ್ರು ಹೋಗ್ತಾ ಇಲ್ಲ, ನನ್ನಿಂದ ಅಡಿಗೆ ಮಾಡಕ್ಕಾಗಲ್ಲ. ಅಯ್ಯೋ ಏನಮ್ಮ ನೀನು ಹಾಗೆ ಮಾತಾಡ್ತಾ ಇದ್ದೀಯಾ? ಮನೆಗ್ ಬಂದವರಿಗೆ ಹಾಗೆ ಹೇಳ್ಬೋದಾ? ನನಗೆ ಆಗಲ್ಲತ್ತೆ, ನನ್ನಿಂದ ಮಾಡಕ್ಕಾಗಲ್ಲ. ಅಯ್ಯೋ ಯಾಕಮ್ಮ ಹಾಗೆ ಹೇಳ್ತೀಯಾ, ಮಾಡಿ ಹಾಕು. ಹಾಗೆ ಹೇಳಿದಾಗ ವೈದೇಹಿಗೆ ಕೋಪ ಬಂತು. ಕೋಪದಿಂದ ಅವಳು ಏನು ಮಾತನಾಡದೆ ಒಳಗೆ ಹೋದ್ಲು. ಒಂದು ದಿನ ಅಂಜಲಿಯ ಕಣ್ಣು ವೈದೇಹಿಯ ಗಾಡ್ರೇಜ್ ಮೇಲೆ ಬಿತ್ತು. ಯಾರೂ ಇಲ್ಲದ ಸಮಯದಲ್ಲಿ ಗಾಡ್ರೇಜ್ ಅನ್ನು ಓಪನ್ ಮಾಡಿದ್ಲು. ತಕ್ಷಣ ಅಂಜಲಿಗೆ ಆ ಸೀರೆ ಇಷ್ಟ ಆಗಿ ಅವಳು ಒಂದು ಸೀರೆನ ತೆಗೆದು ಉಟ್ಕೊಂಡ್ಲು. ಆ ಸೀರೆನ ವೈದೇಹಿ ನೋಡಿದ್ಲು. ಅಂಜಲಿ, ನಿಮ್ ಜೊತೆನೂ ಈ ಸೀರೆ ಇದೆಯಾ? ನನ್ ಜೊತೆನೂ ಇದೇ ರೀತಿ ಇದೆ. ಇದೇ ರೀತಿ ಏನು, ಇದು ನಿಮ್ದೇ. ಏನು ನಂದ? ನಿಮ್ಮ ಗಾಡ್ರೇಜಿಂದ ತಗೊಂಡೆ ಅಕ್ಕ.
ನನ್ನ ಕೇಳದೆ ಹೇಗೆ ತಗೊಂಡೆ ಅಂಜಲಿ? ಏನೋ ಅಕ್ಕ, ನನಗೆ ಇಷ್ಟ ಆಯ್ತು, ನಾನು ತಗೊಂಡೆ. ಅಷ್ಟರಲ್ಲಿ ಶಾರದಮ್ಮ ಅಲ್ಲಿಗೆ ಬಂದ್ರು. ಏನ್ ಅಂಜಲಿ, ಇಬ್ರು ಕೋಪದಿಂದ ಮಾತಾಡ್ಕೋತಿದ್ದೀರಾ? ಅಕ್ಕನ್ ಸೀರೆ ನನಗೆ ಇಷ್ಟ ಆಯ್ತು, ಅದಕ್ಕೆ ಉಟ್ಕೊಂಡೆ. ಅಕ್ಕ ಯಾಕೆ ಉಟ್ಕೊಂಡೆ ಅಂತ ನನ್ ಜೊತೆ ಜಗಳ ಮಾಡ್ತಿದ್ದಾರೆ. ಅಯ್ಯೋ ಸೊಸೆ, ಮನೆಗ್ ಬಂದವ್ರ ಜೊತೆ ಹೀಗೇನಾ ಜಗಳ ಮಾಡೋದು? ಆಗ ವೈದೇಹಿಗೆ ಕೋಪ ಬಂತು. ಅವಳು ಏನು ಮಾತನಾಡದೆ ಒಳಗೆ ಹೋದ್ಲು. ಹೀಗೆ ದೂರದ ಸಂಬಂಧಿಕರಾಗಿ ಬಂದಂತಹ ಅಂಜಲಿ ವೈದೇಹಿಯ ಚಿನ್ನ, ಬಟ್ಟೆ ಅಂತ ಎಲ್ಲವನ್ನು ತೆಗೆದು ಹಾಕ್ತಾ ಇದ್ಲು. ಇದರಿಂದ ವೈದೇಹಿಗೆ ಕೋಪನೇ ಬಂತು. ಅದರಿಂದ ಅತ್ತೆ ಸೊಸೆ ಮಧ್ಯೆ ಜಗಳವಾಗಿ ದೂರವಾಗಲಾರಂಭಿಸಿದ್ರು. ಒಂದು ದಿನ ಅಂಜಲಿ, ಅತ್ತೆ, ನಮ್ಮ ಎಸಿ ಕೆಲ್ಸ ಮಾಡ್ತಿಲ್ಲ, ನಮ್ಮಿಂದ ಎಸಿ ಇಲ್ದೆ ಇರಕ್ಕಾಗಲ್ಲ, ನಿಮ್ ರೂಮ್ ನಮಗ್ ಕೊಡಿ. ನೀವು ಹೇಗೋ ವಯಸ್ಸಾದವರಲ್ವಾ, ನಿಮ್ಗೆ ಯಾಕೆ ಎಸಿ? ಹಾಗೆ ಅಂತ ಸ್ವಲ್ಪ ದುರಂಕಾರದಿಂದ ಮಾತಾಡಿದಾಗ ಶಾರದಮ್ಮ ಏನು ಮಾತನಾಡದೆ ಸರಿ ಅಂತ ಒಪ್ಕೊಂಡ್ರು. ಅಂಜಲಿ ಶಾರದಮ್ಮನ ರೂಮಿಗೆ ಹೋಗಿ ಅವರ ವಸ್ತುಗಳನ್ನ ಕೂಡ ಉಪಯೋಗಪಡಿಸಿದ್ರಿಂದ ಅವ್ರಿಗೂ ಕೋಪ ಬಂತು. ಸಂಬಂಧಿಕರಲ್ವಾ, ಅದಕ್ಕೆ ಅಂತ ಏನು ಹೇಳದೆ ವೈದೇಹಿ ಜೊತೆ ಹೋಗಿ ಹೀಗೆ ಹೇಳಿದ್ರು. ವೈದೇಹಿ, ಈ ಅಂಜಲಿ ಮಾಡೋ ಕೆಲ್ಸ ನನ್ನಿಂದನೂ ತಡ್ಕೊಳಕ್ಕಾಗ್ತಿಲ್ಲ, ಅವಳಿಂದ ನನಗೂ ಹಿಂಸೆ ಆಗಿದೆ. ಇವಾಗ್ಲಾದ್ರೂ ನನ್ ಕಷ್ಟ ಏನು ಅಂತ ನಿಮ್ಗೆ ಅರ್ಥ ಆಯ್ತಾ ಅತ್ತೆ? ಅರ್ಥ ಆಯ್ತಮ್ಮ, ನನ್ನನ್ನು ಕ್ಷಮಿಸು. ಹೇಗಾದ್ರೂ ಮಾಡಿ ನಾವೇ ಅವ್ರನ್ನ ಮನೆಯಿಂದ ಕಳಿಸ್ಬಿಡ್ಬೇಕು. ಹೀಗೆ ಅತ್ತೆ ಸೊಸೆ ಇಬ್ರು ಸೇರ್ಕೊಂಡು ಏನಾದ್ರೂ ಮಾಡ್ಬೇಕು ಅಂತ ಆಲೋಚನೆ ಮಾಡ್ತಾ ಇದ್ದಂಗೆ ರಾತ್ರಿ ಆಯ್ತು. ರಾತ್ರಿ 8 ಗಂಟೆಗೆ ಸುಧಾಕರ್ ಮನೆಗೆ ಬಂದ. ಏನಾಯ್ತಪ್ಪ, ಇಷ್ಟೊಂದು ತಡವಾಗಿ ಬಂದಿದೀಯಾ? ಏನೂ ಇಲ್ಲಮ್ಮ, ಇವತ್ತು ನಮ್ಮ ಆಫೀಸಲ್ಲಿ ಕೆಲಸ ಮಾಡೋ ಒಬ್ಬ ಹುಡುಗ ಕೆಲಸ ಬಿಟ್ಬಿಟ್ಟ, ಅವನ್ ಕೆಲಸ ಕೂಡ ನನಗೆ ಬಂತು, ಅದಕ್ಕೆ ತಡವಾಗಿ ಬಂದೆ. ಅಷ್ಟರಲ್ಲಿ ಶಾರದಮ್ಮನಿಗೆ ಒಂದು ಆಲೋಚನೆ ಬಂದು, ಅಪ್ಪ, ವಿನೋದು ಸುಮ್ನೆ ತಾನೇ ಇದ್ದಾನೆ, ಅವನ್ನ ಕೂಡ ನಿನ್ ಜೊತೆಗೆ ಕೆಲ್ಸಕ್ಕೆ ಕರ್ಕೊಂಡೋಗಪ್ಪ. ಆ, ಖಂಡಿತ ಕರ್ಕೊಂಡೋಗ್ತೀನಮ್ಮ ಹಾಗೆ ಅಂತ ಹೇಳಿದು ಅಷ್ಟೇ. ಅಷ್ಟರಲ್ಲಿ ಅಪ್ಪ ವಿನೋದು, ಆ ಅಮ್ಮ, ಸುಧಾಕರು ಕೆಲಸ ಮಾಡುವ ಜಾಗದಲ್ಲಿ ಒಬ್ಬ ಕೆಲಸ ಬಿಟ್ಬಿಟ್ಟಂತೆ, ನೀನ್ ಹೋಗ್ತೀಯಾ? ದೊಡ್ಡಮ್ಮ, ನಾನಿಲ್ಲಿಗೆ ಕೆಲಸ ಮಾಡ್ಲಿಕ್ಕೆ ಬರ್ಲಿಲ್ಲ, ನಾವು ರಜೆಗೆ ಅಂತ ಬಂದಿದ್ದು, ನೀವು ನಮ್ನ ತುಂಬಾ ಅವಮಾನ ಮಾಡ್ತಾ ಇದ್ದೀರಾ. ಅಯ್ಯೋ, ನೀವು ಬಂದು ತುಂಬಾ ದಿನ ಆಯ್ತಲ್ಲಪ್ಪ, ಅದಕ್ಕೆ ಇಲ್ಲೇ ಇರ್ತೀರಾ ಅಂತ ಹೇಳ್ದೆ, ಅದಕ್ಕೇನೆ ಕೆಲ್ಸಕ್ಕೆ ಹೋಗ್ತೀಯಾ ಅಂತ ಕೇಳ್ದೆಪ್ಪ ಹಾಗೆ ಅಂತ ಸಮಾಧಾನವಾಗಿ ಹೇಳಿದ್ರು. ವಿನೋದ್ ಏನು ಮಾತನಾಡದೆ ಅಲ್ಲಿಂದ ಹೊರಟು ಹೋದ. ವೈದೇಹಿ ತನ್ನ ಗಂಡನ್ ಜೊತೆ, ಏನ್ರಿ ಈ ವಿನೋದ್ ಅವ್ರು ಯಾವಾಗ ಹೋಗ್ತಾರೆ? ಯಾಕೆ ವೈದೇಹಿ, ನಿನ್ನ ಏನಾದ್ರೂ ಹೇಳಿದ್ರಾ? ಏನು ಇಲ್ಲ ರೀ, ಅಂಜಲಿ ನನ್ ಬಟ್ಟೆ ಚಿನ್ನನೆಲ್ಲ ತೆಗ್ದು ಹಾಕೊಳ್ತಾಳೆ. ಅದು ಮಾತ್ರ ಅಲ್ಲ, ಪ್ರತಿದಿನಕ್ಕೆ ಒಂದೊಂದು ಅಡಿಗೆ ಕೇಳ್ತಾಳೆ. ಅಯ್ಯೋ ವೈದೇಹಿ, ನಿನಗೆ ಇಷ್ಟೊಂದು ಕಷ್ಟ ಆಗ್ತಿದ್ಯಾ? ಅದಕ್ಕೆ ನನಗೆ ಸ್ವಂತದವ್ರು ಅಂದ್ರೆ ಇಷ್ಟನೇ ಆಗಲ್ಲ. ಅಯ್ಯೋ ಪರವಾಗಿಲ್ಲ, ನೀವು ಮಲ್ಕೊಳ್ಳಿ, ನನಗೂ ಬೆಳಿಗ್ಗೆ ಎದ್ದು ಬೇಗ ಕೆಲಸ ಮಾಡ್ಬೇಕಲ್ವಾ? ಹೀಗೆ ಸರಿ ಅಂತ ಎಲ್ಲರೂ ಮಲಗಿ ನಿದ್ರೆ ಮಾಡಿದ್ರು. ಮರುದಿನ ಬೆಳಿಗ್ಗೆ ಆಯಿತು. ವೈದೇಹಿ, ಏನ್ರಿ ವಸ್ತುಗಳೆಲ್ಲ ಖಾಲಿ ಆಯಿತು, ಹೋಗಿ ತಗೊಂಬರ್ತೀರಾ? ಏನ್ ವೈದೇಹಿ, ಅಷ್ಟರಲ್ಲಿ ಎಲ್ಲ ವಸ್ತುಗಳು ಖಾಲಿ ಆಯ್ತಾ? ಮತ್ತೆ ಮನೆಯಲ್ಲಿ ಇಷ್ಟು ಜನ ಇರುವಾಗ ಖಾಲಿ ಆಗದೆ ಇರ್ತದಾ? ನನ್ನಿಂದ ಮನೆಗ್ ಬೇಕಾದ ವಸ್ತುಗಳನ್ನ ತಗೊಂಬರಕ್ಕಾಗಲ್ಲ, ನನ್ನ ಸಂಪಾದನೆ ಎಲ್ಲ ಇದಕ್ಕೆ ಹೋಗುತ್ತೆ. ಅಯ್ಯೋ, ಇದೊಂದ್ಸಲ ತಗೊಂಬನ್ರಿ. ಏನು ಮಾಡಲು ಸಾಧ್ಯವಾಗದೆ ಎಲ್ಲವನ್ನೂ ತಗೊಂಬಂದ.
ಅತ್ತೆ ಸೊಸೆ ಇಬ್ರು ಮನೆಗೆ ಬಂದವ್ರನ್ನ ಹೇಗೆ ಓಡ್ಸೋದು ಅಂತ ಆಲೋಚನೆ ಮಾಡ್ತಿದ್ರು. ಅಮ್ಮ ಸೊಸೆ, ನನ್ನಿಂದ ಇವ್ರನ್ನ ಹೇಗೆ ಓಡ್ಸೋದು ಅಂತ ಗೊತ್ತಾಗ್ತಾ ಇಲ್ಲ. ನೀನೇ ಏನಾದ್ರೂ ಆಲೋಚನೆ ಮಾಡಿ ಇವ್ರನ್ನ ಈ ಮನೆಯಿಂದ ಕಳ್ಸು. ಸರಿ ಅತ್ತೆ, ನನಗೂ ಕೂಡ ಇವರಿಗೆ ಅಡಿಗೆ ಮಾಡಿ ಹಾಕಕ್ಕೆ ಆಗ್ತಾ ಇಲ್ಲ ಹಾಗೆ ಅಂತ ಆಲೋಚನೆ ಮಾಡಲಾರಂಭಿಸಿದ್ಲು. ಅತ್ತೆ, ನಾನೊಂದು ಪ್ಲಾನ್ ಹೇಳ್ತೀನಿ, ಹಾಗೇನೆ ಮಾಡ್ತೀರಾ? ಏನಮ್ಮ ಅದು? ಅದು ಇವತ್ತಿನಿಂದ ವಿನೋದ್ ಅವರಿಗೆ ಉಪ್ಪಿನಕಾಯಿ ಕೊಡೋಣ, ಅವರು ತಿನ್ನಕ್ಕಾಗದೆ ಓಡಿ ಹೋಗ್ತಾರೆ. ಅದೇ ದಿನ ಅವರಿಗೆ ಅನ್ನ ಮತ್ತು ಉಪ್ಪಿನಕಾಯಿ ಮಾತ್ರ ಕೊಟ್ರು. ಅವರು ಊಟ ಮಾಡಕ್ಕೆ ಬಂದ್ರು. ಏನಕ್ಕ ಇವ ಸಾರ್ ಮಾಡಿಲ್ವಾ? ಇಲ್ಲಮ್ಮ, ವಸ್ತುಗಳಿಲ್ಲ. ಏನತ್ತಿಗೆ ಮನೇಲಿ ವಸ್ತುಗಳಿಲ್ವಾ? ಇಲ್ಲ, ಇನ್ನೂ ಅವರಿಗೆ ಸಂಬಳ ಆಗಿಲ್ಲ. ಓ ಹೌದಾ ಅತ್ತಿಗೆ, ಹಾಗೆ ಅಂತ ಹೇಳಿ ಉಪ್ಪಿನಕಾಯಲ್ಲೇ 2 ದಿನ ಊಟ ಮಾಡಿದ್ರು. ಹೀಗೆ 2 ದಿನ ಕಳೆಯಿತು. ವೈದೇಹಿ ಮಾತ್ರ ಸಾರು ಮಾಡ್ಲೇ ಇಲ್ಲ. ಆಗ ವಿನೋದ್, ಏನತ್ತಿಗೆ ಇನ್ನೂ ಸಂಬಳ ಆಗಿಲ್ವಾ? ಇಲ್ಲ ವಿನೋದು, ಸಂಬಳ ಆಗೇ ಇಲ್ಲ. ನಿಮ್ ಜೊತೆ ಹಣ ಇದ್ರೆ ಕೊಡಿ, ಆಮೇಲೆ ಕೊಡ್ತೀನಿ. ವಿನೋದ್ ನಿಧಾನವಾಗಿ ಏನೂ ಮಾತನಾಡದೆ ಅಂಜಲಿ ಬಳಿ ಹೋಗಿ, ಅಂಜಲಿ, ನಾವು ಇಲ್ಲಿಂದ ಹೋಗ್ಬಿಡೋಣ, ಅತ್ತಿಗೆ ನನ್ ಜೊತೆನೆ ಹಣ ಕೇಳ್ತಾ ಇದ್ದಾರೆ, ಹೊರಡೋಣ. ಯಾಕೆ ರೀ? ಮನೆಯಲ್ಲಿ ವಸ್ತುಗಳು ಖಾಲಿಯಾಗಿದೆ ಅಂತ ಅತ್ತಿಗೆ ನನ್ ಜೊತೆ ಕೇಳ್ತಿದ್ದಾರೆ. ಹೌದಾ ರೀ, ಸರಿ ಹೋಗೋಣ. 4 ದಿನದಿಂದ ಉಪ್ಪಿನಕಾಯಿ ತಿಂದು ತಿಂದು ಬಾಯೆಲ್ಲ ಒಂಥರ ಇದೆ, ನಾವು ಇನ್ನೊಬ್ರು ಮನೆಗೆ ಹೋಗೋಣ. ಸರಿ ಸರಿ, ನೀನು ಬೇಗ ಬಟ್ಟೆನ ರೆಡಿ ಮಾಡು. ಅಷ್ಟೇ, ಅಂಜಲಿ ವೇಗ ವೇಗವಾಗಿ ಬಟ್ಟೆಯನ್ನೆಲ್ಲ ಸಿದ್ಧಪಡಿಸಿಕೊಂಡ್ಲು. ದೊಡ್ಡಮ್ಮ. ಏನಪ್ಪ ವಿನೋದು, ಎಲ್ಲಿಗೆ ಹೊರಟಿದೀಯಾ? ದೊಡ್ಡಮ್ಮ, ನನಗೆ ಒಂದು ಮುಖ್ಯವಾದ ಕೆಲಸ ಇದೆ, ಅದಕ್ಕೆ ಹೊರಡ್ತಾ ಇದ್ದೀನಿ. ಅಷ್ಟರಲ್ಲಿ ವೈದೇಹಿ, ಏನು ವಿನೋದ್, ಎಲ್ಲಿಗೆ ಹೋಗ್ತಿದ್ದೀರಾ? ಇನ್ನು ಸ್ವಲ್ಪ ದಿನ ಇರ್ಬೋದಲ್ವಾ? ಅಕ್ಕ, ಇವಾಗ್ಲೇ ತುಂಬಾ ದಿನ ಆಯ್ತಕ್ಕ. ಹಾಗೆ ಅಂತ ಹೇಳಿ ಇಬ್ಬರು ಅಲ್ಲಿಂದ ಹೊರಟ್ರು. ಅಂದಿನಿಂದ ಶಾರದ ಕುಟುಂಬ ಸಂಬಂಧಿಕರನ್ನು ಮನೆಗೆ ಕರೆಯುವುದನ್ನೇ ಬಿಟ್ಬಿಟ್ರು. ಸಂಬಂಧಿಕರು ಅಂದ್ಮೇಲೆ ಮನುಷ್ಯರಾಗಿರಬೇಕು, ಮನಸ್ಸಿಗೆ ತೊಂದರೆ ಕೊಡಬಾರ್ದು. ಪ್ರೀತಿ ತುಂಬಿರುವ ಸಂಬಂಧಕ್ಕೆ ಮಿತಿ ಇರಬೇಕು, ಮಿತಿ ಇಲ್ಲದಿದ್ರೆ ಹೀಗೇನೇ ಆಗೋದು. ಇದುವೇ ಈ ದಿನದ ಕತೆ. ಮತ್ತೊಂದು ಒಳ್ಳೆ ಕಥೆಯೊಂದಿಗೆ ಪುನಃ ನೋಡೋಣ. ಒಂದೇ ಮನೆಯಲ್ಲಿ ಎಲ್ಲರೂ ಸೇರಿರುವುದು ಸ್ವಲ್ಪ ಕಷ್ಟನೇ, ಆದ್ರೆ ಮನುಷ್ಯರ ಜೊತೆ ಸೇರಿ ಇರುವುದು ಅದು ಸ್ವರ್ಗಕ್ಕೆ ಸಮಾನ. ಅದು ಒಂದು ಮಧ್ಯವರ್ತಿಯ ಕುಟುಂಬ. ಅತ್ತೆ ಮಾವ, ಇಬ್ಬರು ಮಗ, ಇಬ್ಬರು ಸೊಸೆಂದಿರು. ಅವರ ಮಧ್ಯೆ ಸಣ್ಣ ಸಣ್ಣ ಮಾರ್ಪಾಡುಗಳು, ಕೆಲವರಲ್ಲಾದ ಬದಲಾವಣೆ. ಅಡುಗೆ ಮನೆಯಿಂದ ವಾಸನೆ ಬರ್ತಾ ಇತ್ತು. ವೈದೇಹಿ ದೋಸೆ ಮಾಡ್ತಿದ್ರೆ ಅಂಜಲಿ ಟಿಫಿನ್ ಬಾಕ್ಸ್ನ ರೆಡಿ ಮಾಡ್ತಾ ಇದ್ಲು. ಏನಮ್ಮ ವೈದೇಹಿ, ನನಗೆ ದೋಸೆ ಹಾಕದ್ನ ಮರ್ತ್ಬಿಟ್ಟಾ? ನನ್ನ ಕರ್ದೇ ಇಲ್ಲ. ಅಯ್ಯೋ ಅತ್ತೆ, ನಿಮ್ನ ಕರೆಯದೇ ಇರ್ತೀನ? ದೋಸೆ ನಿಮ್ಗೋಸ್ಕರನೇ ಮಾಡ್ತಾ ಇದ್ದೀನಿ. ಸರಿ ಸರಿ, ಇವಾಗ ನನ್ಗ್ ಬೇಡ, ನನ್ನ ಮಕ್ಳಿಗೆ ಕೊಡು, ನಾನಿವಾಗ ಟೀ ಕುಡಿತೀನಿ. ಏನಮ್ಮ ಅಂಜಲಿ, ನಂಗ್ ಸ್ವಲ್ಪ ಟೀ ಇಟ್ಕೊಡ್ತೀಯಾ? ಸರಿ ಅತ್ತೆ, ಮಾಡ್ಕೊಡ್ತೀನಿ, ಕೂತ್ಕೊಳ್ಳಿ, ನಾನು ಟೀ ಮಾಡ್ಕೊಂಬರ್ತೀನಿ. ಹಾಗೆ ಹೇಳಿದ ತಕ್ಷಣ ಶಾರದ ಹೋಗಿ ಕೂತ್ಕೊಂಡ್ರು. ಹೀಗೆ ಸ್ವಲ್ಪ ಸಮಯದ ನಂತರ ಅಂಜಲಿ ಶಾರದನಿಗೆ ಟೀಯನ್ನು ಕೊಟ್ಲು. ಶಾರದಾ ತನ್ನ ಮನಸ್ಸಲ್ಲಿ, ಇಬ್ರು ನನ್ನ ಪ್ರೀತಿಯಿಂದ ನಾನು ಏನೇ ಕೇಳಿದ್ರೂ ಮಾಡ್ಕೊಡ್ತಿದ್ದಾರೆ. ಹೀಗೆ ಮನ್ಸಲ್ಲಿ ಆಲೋಚನೆ ಮಾಡ್ತಿದ್ರು ಶಾರದಾ. ವಿನೋದ್ ಹಾಲಲ್ಲಿ ಕೂತ್ಕೊಂಡು ಲ್ಯಾಪ್ಟಾಪ್ನ ನೋಡ್ತಾ ಇದ್ದ. ಆಗ ಅಂಜಲಿ ಬಂದ್ಲು. ರೀ, ನಿಮ್ ತಾಯಿ ನನ್ನ ಕಂಡ್ರೆ ನಿಮ್ ತಾಯಿಗೆ ಆಗದೇ ಇಲ್ಲ ರೀ. ಏನೇ ಕೇಳೋದಾದ್ರೂ ಅಕ್ಕನ್ ಜೊತೆನೇ ಕೇಳ್ತಾರೆ. ಹಾಗೆಲ್ಲ ಏನೂ ಇಲ್ಲ, ಅಮ್ಮ ನಿಮ್ಮಿಬ್ಬರನ್ನ ಒಂದೇ ತರ ನೋಡ್ತಾರೆ. ಇಲ್ಲ ರೀ, ನೀವು ಮಾತ್ರ ಹಾಗೆ ಹೇಳೋದು. ಏನೇ ನಿರ್ಣಯನ ತಗೊಳ್ಳೋದಾದ್ರೂ ಮೊದ್ಲು ಅಕ್ಕನ್ ಜೊತೆನೇ ಕೇಳೋದು. ಅತ್ತಿಗೆ ನಿನ್ಕಿಂತ ವಯಸ್ಸಲ್ಲಿ ದೊಡ್ಡವ್ರಲ್ವಾ, ಅದ್ರಿಂದ ಅವ್ರ ಜೊತೆ ನಿರ್ಣಯನ ಕೇಳ್ತಾರೆ. ಅದ್ನ ಬಿಟ್ರೆ ಅವರಿಗೆ ಒಬ್ರು ಮೇಲು ಒಬ್ರು ಕೀಳು ಅಂತ ಏನೂ ಇಲ್ಲ. ಆದ್ರೆ ಅಂಜಲಿ ಮನ್ಸಲ್ಲಿ ಮಾತ್ರ ವೈದೇಹಿ ಮೇಲೆ ಕೋಪ ಇತ್ತು. ಯಾಕೆ ಅಂದ್ರೆ ಅವರ ಅತ್ತೆ ಅವಳನ್ನ ಚೆನ್ನಾಗ್ ನೋಡ್ಕೋತಿದ್ದಾರೆ ಅಂತ. ಹೀಗೆ ದಿನಗಳು ಕಳೆಯಿತು. ಅಂಜಲಿ ಸ್ವಲ್ಪ ಬದಲಾದ್ಲು. ಶಾರದಮ್ಮ ಏನೇ ಕೇಳಿದ್ರು ದುರಂಕಾರದಿಂದ ಮಾತಾಡ್ಸ್ತಾ ಇದ್ಲು. ಅದರಲ್ಲಿ ಪಕ್ಕದ ಮನೆಯ ಸಾವಿತ್ರಮ್ಮ ಮನೆಗೆ ಬಂದ್ರು. ಏನ್ ಶಾರದಾ, ಇವಾಗೆಲ್ಲ ಹೊರಗಡೆನೇ ಬರೋದಿಲ್ಲ? ಏನೂ ಇಲ್ಲ ಸಾವಿತ್ರಿ, ಇವಾಗ ನನ್ನ ಸೊಸೆ ಸ್ವಲ್ಪ ಬದ್ಲಾಗಿದ್ದಾಳೆ, ನನ್ ಜೊತೆ ದುರಂಕಾರದಿಂದ ಮಾತಾಡ್ಸ್ತಾಳೆ. ಇಬ್ರು ಸೊಸೆಂದಿರಿದ್ರೆ ಇದು ಅಭ್ಯಾಸನೇ ಶಾರದಾ. ಸರಿ, ನೀನೇನು ಇಷ್ಟೊಂದು ಆಲೋಚನೆ ಮಾಡ್ತಿದೀಯಾ? ಅಂಜಲಿನ ವೈದೇಹಿನ ಬೇರೆ ಬೇರೆ ನೋಡ್ತಾ ಇದೀಯಾ ಏನು? ಓ, ಹಾಗೆಲ್ಲ ಏನೂ ಇಲ್ಲ ಸಾವಿತ್ರಿ, ಸ್ವಲ್ಪ ಅಂಜಲಿ ನಮ್ಮಿಂದ ದೂರ ಇದ್ದಾಳೆ. ನಾನು ಯಾವಾಗ್ಲೂ ವೈದೇಹಿನ ಹೊಗಳ್ತಾ ಇರ್ತೀನಲ್ವಾ, ಅದಕ್ಕೆ ಆಗಿರ್ಬೋದು. ಅಯ್ಯೋ ಏನೋ ಶಾರದಾ, ಸಮಸ್ಯೆ ಏನು ಅಂತ ತಿಳ್ಕೊಂಡು ಮಾತಾಡ್ಸಿದ್ರೆ ಒಳ್ಳೇದು ತಾನೇ. ಏನೋ ಸಾವಿತ್ರಿ, ನನ್ ಮನ್ಸಲ್ಲಿರೋದ್ನ ಹೇಳ್ದೆ. ಹೀಗೆ ಶಾರದಮ್ಮ ಸಾವಿತ್ರಿ ಮಾತಾಡ್ಕೊಂಡು ಹೋದ್ರು. ಶಾರದಮ್ಮ ಅಡುಗೆ ಮನೆಯಲ್ಲಿರುವ ಅಂಜಲಿ ಜೊತೆ ಮಾತಾಡ್ಬೇಕು ಅಂತ ಅಡುಗೆ ಮನೆಗೆ ಹೋದ್ರು. ಅಂಜಲಿ, ನೀನ್ ನನ್ನ ಎರಡನೇ ಸೊಸೆ ಅಲ್ಲ ಕಣಮ್ಮ, ಎರಡನೇ ಮಗಳು. ನಾನ್ ನಿನ್ನ ಮಗಳ ಹಾಗೇನೆ ನೋಡ್ಕೋತಾ ಇದ್ದೀನಿ. ನೀನು ಬದ್ಲಾಗ್ಬೇಡ, ನೀನು ಯಾವಾಗ್ಲೂ ಎಂದಿನಂತೆನೇ ಇರು. ಅತ್ತೆ, ನನಗೆ ನಿಮ್ಮ ಮೇಲೆ ಯಾವ ರೀತಿಯ ಕೋಪ ಇಲ್ಲ. ಕೆಲವೊಂದ್ಸಲ ನೀವು ಅಕ್ಕನ್ ಮಾತ್ನನೇ ತಲೆ ಮೇಲೆ ಇಟ್ಕೊಂಡು ಆಡ್ತೀರಾ, ನನ್ ಮಾತ್ನ ಕೇಳದೇ ಇಲ್ಲ. ಅದಕ್ಕೇನೆ ನನಗೆ ಕೆಲವೊಮ್ಮೆ ನಿಮ್ಮ ಮೇಲೆ ಬೇಜಾರಾಗಿದ್ದೇನೋ ನಿಜಾನೇ. ಅಯ್ಯೋ, ಹಾಗೆಲ್ಲ ಏನೂ ಇಲ್ಲ ಕಣಮ್ಮ, ನೀನ್ಯಾಕೆ ಹಂಗೆ ಹೇಳ್ತೀಯಾ? ನೀವಿಬ್ರು ನನಗೆ ಸಮಾನರೇ. ಯಾವತ್ತೂ ನೀನು ನಗ್ನಗ್ತಾ ಇದ್ರೆ ಮಾತ್ರ ನನಗೂ ಸಂತೋಷ. ಯಾವಾಗ್ಲೂ ಸಂತೋಷವಾಗಿರು. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ರು. ಆಗ ಅಲ್ಲೇ ಇದ್ದ ಭೂಷಣಂ, ಏನ್ ಶಾರದಾ, ಏನೋ ಮನೇಲೇನಾದ್ರೂ ಜಗಳನ? ಸೊಸೆ ಏನೋ ಹಾಗೆ ಮಾತಾಡ್ತಿದ್ದಾಳೆ, ನೀನು ಇಬ್ಬರು ಸೊಸೆಂದಿರ್ನ ಸಮವಾಗಿ ನೋಡು. ಏನ್ರಿ ನೀವು ಕೂಡ ನನ್ನ ಹಾಗೇನೆ ಅರ್ಥ ಮಾಡ್ಕೊಂಡಿದ್ದೀರಾ? ನನಗೆ ಇಬ್ಬರು ಸೊಸೆಂದಿರು ಒಂದೇ ರೀತಿ. ಆದ್ರೆ ದೊಡ್ಡ ಸೊಸೆಗಿಂತ ಸಣ್ಣ ಸೊಸೆ ವಯಸ್ಸಲ್ಲಿ ಸಣ್ಣವಳಲ್ವಾ, ಅದಕ್ಕೆ ಸ್ವಲ್ಪ ಸಮಾಧಾನ ಪಡಿಸ್ತಿದ್ದೀನಿ. ನಾನು ಅವಳನ್ನ ಸರಿಯಾಗಿ ಮಾತಾಡ್ಸಿಲ್ಲ ಅಂತ ಅವಳು ಸ್ವಲ್ಪ ಬೇಜಾರ್ ಮಾಡ್ಕೋತಿದ್ದಾಳಷ್ಟೇ. ಒಂದು ದಿನ ಶಾರದಮ್ಮನ ಹುಟ್ಟುಹಬ್ಬ. ವೈದೇಹಿ ಮೊದ್ಲೇ ಶುಭಾಶಯ ಹೇಳಿ ತನ್ನ ಅತ್ತೆಗೆ ಒಂದು ಹೊಸ ಸೀರೆನ ತೆಗೆದುಕೊಟ್ಲು. ಅಂಜಲಿಗೆ ಈ ವಿಷಯ ಗೊತ್ತಿರ್ಲಿಲ್ಲ. ಆ ವಿಷಯ ತಿಳಿದ ನಂತರ, ಇವಳಿಗೆ ಮಾತ್ರ ಎಲ್ಲ ವಿಷಯ ಹೇಗೆ ಗೊತ್ತಾಗುತ್ತೆ ಅಂತ ಗೊತ್ತಿಲ್ಲ. ನಾನು ಅತ್ತೆಗೋಸ್ಕರ ಏನೂ ತಗೊಂಡಿಲ್ಲ. ಎಲ್ರ ಮುಂದೆ ಏನ್ ಮಾಡೋದು, ನನಗೆ ತಾನೇ ನಾಚಿಕೆ ಆಗೋದು. ಹೀಗೆ ಮನ್ಸಲ್ಲಿ ಸಣ್ಣ ಪುಟ್ಟ ಬೇಜಾರುಗಳಿತ್ತು. ರಾತ್ರಿ ಶಾರದಾ ಕೇಕ್ ಕಟ್ ಮಾಡುವಾಗ ಕೂಡ ಅಂಜಲಿ ದೂರನೇ ನಿಂತಿದ್ಲು.
ಹೀಗೆ ದಿನದಿಂದ ದಿನಕ್ಕೆ ಅಂಜಲಿಗೆ ವೈದೇಹಿ ಮೇಲೆ ಹೊಟ್ಟೆಕಿಚ್ಚು ಅಧಿಕವಾಯಿತು. ವಿನೋದ್ ಆಫೀಸಿಂದ ಮನೆಗೆ ಬಂದು ಕೂತ್ಕೊಂಡ. ಅಂಜಲಿ ವಿನೋದ್ ಬಳಿ ಹೋದ್ಲು. ನೋಡಿದ್ರಾ, ಮೊನ್ನೆ ಅತ್ತೆ ಬರ್ಡೇ ಅಂತ ನನಗ್ ಕೂಡ ಗೊತ್ತಿರ್ಲಿಲ್ಲ, ಆದ್ರೆ ಅಕ್ಕನಿಗೆ ಹೆಂಗ್ ಗೊತ್ತಾಯ್ತು? ಅಂಜಲಿ, ನೀನು ಪ್ರತಿ ಒಂದು ವಿಚಾರನ ಹೀಗೇನೆ ಮನ್ಸಲ್ಲಿ ಇಟ್ಕೊಂಡು ಮಾತಾಡ್ಬೇಡ. ಅತ್ತಿಗೆ ಎಲ್ಲರ ಹುಟ್ಟುಹಬ್ಬನ ಕೇಳಿ ತಿಳ್ಕೊತಾರೆ, ಆದ್ರೆ ನೀನು ತಿಳ್ಕೊಳ್ಳೋದಿಲ್ಲ. ನೀನ್ಯಾಕೆ ಅತ್ತಿಗೆ ರೀತಿ ತಿಳ್ಕೊಂಬಾರ್ದು? ಆ, ಇವಾಗ ನನ್ಗೆ ಎಲ್ಲನೂ ಅರ್ಥ ಆಯ್ತು ರೀ. ನೀವು ಪ್ರತಿಯೊಂದಕ್ಕೂ ಅಕ್ಕನಿಗೆ ಸಪೋರ್ಟ್ ಮಾಡ್ತೀರಾ? ಅಂಜಲಿ, ನೀನಾಗೆ ತಪ್ಪು ತಿಳ್ಕೊಬೇಡ. ನಿನಗೆ ಏನ್ ಹೇಳಿದ್ರೂ ಅರ್ಥ ಆಗಲ್ಲ. ಒಂದಲ್ಲ ಒಂದಿನ ಅತ್ತಿಗೆ ಬಗ್ಗೆ ನೀನು ಕೂಡ ಅರ್ಥ ಮಾಡ್ಕೋತೀಯ. ಆವಾಗ ನೀನು ಅತ್ತಿಗೆನ ಅರ್ಥ ಮಾಡ್ಕೋತೀಯ. ಹಾ, ನೀವೆಲ್ಲರೂ ಒಂದೇ ಅಂತ ಗೊತ್ತಾಯ್ತು ಹಾಗೆ ಅಂತ ಹೊರಟು ಹೋದ್ಲು. ವೈದೇಹಿ ಅಂಜಲಿಯನ್ನು ನೋಡಿ, ಅಂಜಲಿ, ನಿನ್ನೆ ರಾತ್ರಿ ಸರಿಯಾಗಿ ನಿದ್ರೆ ಮಾಡಿಲ್ವಾ? ಯಾಕೆ ನಿನ್ ಮುಖ ಒಂಥರ ಇದೆ? ಹಾಗೆಲ್ಲ ಏನೂ ಇಲ್ಲಕ್ಕ, ನಿನ್ನೆ ರಾತ್ರಿ ಸ್ವಲ್ಪ ಬೇಜಾರಾಗಿ ನಿದ್ರೆ ಬರ್ಲಿಲ್ಲ. ಹೌದಾ? ಹಂಗೆ ಬೇಜಾರಾಗುವ ರೀತಿ ಏನ್ ನಡೀತು? ಏನೇ ಇದ್ರೂ ನನ್ ಜೊತೆ ಹೇಳು, ನಾನ್ ನಿನ್ಗೆ ಅಕ್ಕ ಅಲ್ವಾ? ಅಕ್ಕ, ಅತ್ತೆನ ನೀವೇ ಚೆನ್ನಾಗಿ ನೋಡ್ಕೊಳ್ಳುವ ರೀತಿ ಎಲ್ಲರೂ ಹೇಳ್ತಾ ಇದ್ದಾರೆ. ನಾನು ಈ ಮನೇಲಿ ಇದ್ದೀನಿ ಅಂತ ಯಾರೂ ನೋಡೋದೇ ಇಲ್ಲ. ಅದೇ ಅಂಜಲಿ ಹಾಗೆ ಮಾತಾಡ್ತಿದ್ದೀಯಾ? ನಾವೆಲ್ಲರೂ ಒಂದೇ ಮನೇಲಿದ್ದೀವಿ. ಅತ್ತೆನ ನಾವು ಚೆನ್ನಾಗಿ ನೋಡ್ಕೊಳ್ಳೋದು ನನ್ ಕರ್ತವ್ಯ ಕೂಡ ಅಲ್ವಾ? ಅದಕ್ಕೆ ಅಂತ ಅತ್ತೆಗೆ ನನ್ ಮೇಲೆ ಪ್ರೀತಿ ಜಾಸ್ತಿ, ನಿನ್ ಮೇಲೆ ಪ್ರೀತಿ ಕಡಿಮೆ ಅಂತ ಏನು ಇಲ್ವಲ್ಲ ಅಂಜಲಿ. ನೀನು ಹಾಗೆ ತಪ್ಪಾಗಿ ಅರ್ಥ ಮಾಡ್ಕೊಂಡ್ರೆ ನಾನೇನ್ ಮಾಡಕ್ಕಾಗುತ್ತೆ? ಅಕ್ಕ, ನಾನೇನಾದ್ರೂ ಮಾಡಕ್ಕೆ ಹೋದ್ರೆ ನನ್ಗಿಂತ ಮೊದ್ಲು ನೀವೇ ಎಲ್ಲ ಮಾಡಿ ಮುಗಿಸ್ಬಿಡ್ತೀರಾ, ಮತ್ ನಾನೇಕೆ? ಅದಕ್ಕೇನೆ ನಾನು ಯಾರಿಗೂ ಏನೂ ಮಾಡಿಕೊಡಲ್ಲ, ಯಾರು ನನ್ ಜೊತೆ ಏನೂ ಕೇಳಲ್ಲ. ನಮ್ಮ ಮೇಲೆ ಎಲ್ಲರೂ ಪ್ರೀತಿ ತೋರ್ಸ್ಬೇಕಂದ್ರೆ ನಾವು ಕೂಡ ಎಲ್ರ ಮೇಲೆ ಪ್ರೀತಿ ತೋರ್ಸ್ಬೇಕಲ್ವಾ? ಅತ್ತೆ ನಮ್ಮಿಬ್ರನ್ನ ಸಮಾನವಾಗಿ ನೋಡ್ಕೋತಾರೆ, ಆದ್ರೆ ಕೆಲವೊಂದ್ಸಲ ಅದು ಬೇರೆ ರೀತಿ ಅನ್ಸ್ಬೋದು, ಆದ್ರೆ ಪ್ರೀತಿ ಮಾತ್ರ ಒಂದೇ ಆಗಿರುತ್ತೆ. ಏನೋ ಅಕ್ಕ, ನನಗೆ ಹಾಗೆ ಅನ್ಸ್ತಾ ಇಲ್ಲ. ಆಮೇಲೆ ನಿನ್ನಿಷ್ಟ ಅಂಜಲಿ, ಹಾಗೆ ಅಂತ ನಾನು ಹೇಳ್ಬೇಕಾಗಿದ್ದು ಹೇಳಿದೀನಿ ಅಂತ ಹೊರಟು ಹೋದ್ಲು. ಅಂಜಲಿ ವೈದೇಹಿ ಹೇಳುವ ಮಾತನ್ನು ತಲೆಗೆ ಹಾಕಿಕೊಳ್ಳಲಿಲ್ಲ. ಹೀಗಿರುವಾಗ ಒಂದು ದಿನ ಅಂಜಲಿಗೆ ಜ್ವರ ಬಂದಿತ್ತು. ಅಂಜಲಿ ಯಾಕೆ ಎದ್ದಿಲ್ಲ ಅಂತ ಅವಳನ್ನು ನೋಡಲು ಅವರ ಅತ್ತೆ ರೂಮಿಗೆ ಬಂದಿದ್ರು. ಅಂಜಲಿ ಶೀತ ಕೆಮ್ಮಿನಿಂದ ನರಳ್ತಾ ಇದ್ಲು. ಅದನ್ನು ನೋಡಿ ಅವಳ ಅತ್ತೆ, ಏನಾಯ್ತಮ್ಮ ಅಂಜಲಿ, ಶೀತ ಕೆಮ್ತಾ ಜ್ವರದಿಂದಿದ್ದೀಯಾ? ಅದ ಅತ್ತೆ, ರಾತ್ರಿ ಸ್ವಲ್ಪ ತಲೆಗೆ ಸ್ನಾನ ಮಾಡ್ಬಿಟ್ಟೆ, ಸ್ವೀಟ್ ಎಲ್ಲ ತಿನ್ಬಿಟ್ಟೆ, ಅದಕ್ಕೆ ಕೆಮ್ಮು ಶೀತ ಎಲ್ಲ ಆಗ್ಬಿಟ್ಟಿದೆ. ಸರಿ ಕಣಮ್ಮ, ನಾನು ವೈದೇಹಿ ಜೊತೆ ಹೇಳಿ ಕಷಾಯ ಮಾಡಿಸ್ಕೊಂಬರ್ತೀನಿ. ಅಡುಗೆ ಮನೆಯಲ್ಲಿರುವ ವೈದೇಹಿ ಬಳಿ ಹೋಗಿ, ಅಮ್ಮ ವೈದೇಹಿ, ಅಂಜಲಿಗೆ ಶೀತ ಜ್ವರ ಕೆಮ್ಮು ಬಂದ್ಬಿಟ್ಟಿದೆ, ಸ್ವಲ್ಪ ಕಷಾಯ ಮಾಡ್ಕೊಡಮ್ಮ. ಸರಿ ಅತ್ತೆ, ಮಾಡ್ಕೊಡ್ತೀನಿ ಹಾಗೆ ಅಂತ ಕಷಾಯ ಮಾಡಿದ್ಲು. ಅಂಜಲಿ, ಇವತ್ ನೀನು ಯಾವ ಕೆಲ್ಸನೂ ಮಾಡೋದ್ ಬೇಡ, ನಾನೇ ಮಾಡ್ತೀನಿ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡು. ಸರಿ ಅಕ್ಕ. ಆದ್ರೆ 2 ದಿನ ಆದ್ರೂ ಕೂಡ ಅಂಜಲಿಗೆ ಜ್ವರ ಕಡಿಮೆ ಆಗ್ಲಿಲ್ಲ. ಅಂಜಲಿ, ಹಾಸ್ಪಿಟ್ಲಿಗೆ ಹೋಗೋಣ? ಅಯ್ಯೋ ಅಕ್ಕ ಬೇಡ, ನನಗೆ ಶೀತ ಕೆಮ್ಮು ಬಂದ್ರೆ ಒಂದು ವಾರ ತನಕ ಹಾಗೇನೇ ಇರುತ್ತೆ. ಅಯ್ಯೋ ಅಂಜಲಿ, ಅದಕ್ಕೆ ಅಂತ ಒಂದು ವಾರ ತನಕ ಕಷ್ಟಪಡ್ತೀಯಾ? ಅಯ್ಯೋ, ನೀನು ಒಂದು ವಾರ ತನಕ ಕಷ್ಟಪಡ್ತಾ ಇದ್ರೆ ಸರಿ ಇರು, ನಮ್ಮ ಅಮ್ಮ ನನ್ಗೆ ಶೀತ ಕೆಮ್ಮು ಬಂದ್ರೆ ಒಂದ್ ಕಷಾಯ ಮಾಡ್ಕೊಡ್ತಾರೆ, ಅಮ್ಮನ್ ಜೊತೆ ಕೇಳಿ ಮಾಡ್ಕೊಡ್ತೀನಿ. ಅವಳ ತಾಯಿಗೆ ಕಾಲ್ ಮಾಡಿ ಕಷಾಯ ಹೇಗೆ ಮಾಡೋದು ಅಂತ ತಿಳ್ಕೊಂಡ್ಲು. ತನ್ನ ತಾಯಿಯ ಜೊತೆ ಕೇಳಿ ಕಷಾಯವನ್ನು ಮಾಡಿಕೊಟ್ಲು. ಆವಾಗ ಅರ್ಥ ಆಯ್ತು ಅಂಜಲಿಗೆ ವೈದೇಹಿ ತನ್ನ ಮೇಲೆ ಎಷ್ಟು ಪ್ರೀತಿ ಇಟ್ಕೊಂಡಿದ್ದಾಳೆ ಅಂತ. ಹೀಗೆ ಎರಡೇ ದಿನದಲ್ಲಿ ಅಂಜಲಿಗೆ ಶೀತ ಕೆಮ್ಮು ಕಡಿಮೆಯಾಯಿತು. ಅಕ್ಕ, ನಾನ್ ನಿಮ್ನ ತಪ್ಪಾಗಿ ತಿಳ್ಕೊಂಡೆ. ಏನಾಯ್ತು ಅಂಜಲಿ? ಅತ್ತೆ ನನ್ನ ಮಾತೆ ಕೇಳೋದು ಅಂತ ನಾನ್ ನಿಮ್ನ ತಪ್ಪು ತಿಳ್ಕೊಂಡೆ. ಎಲ್ಲರಿಗೂ ನಾನಂದ್ರೆ ಎಷ್ಟು ಇಷ್ಟ ಅಂತ ಇವಾಗ್ಲೇ ಅರ್ಥ ಆಗಿದ್ದು. ನಮ್ಮನ್ನು ಕ್ಷಮಿಸಿ ಅಕ್ಕ, ಹಾಗೆ ಅಂತ ಅಳ್ತಾ ಇದ್ಲು ಅಂಜಲಿ. ಅಯ್ಯೋ ಅಂಜಲಿ, ನೀನ್ ನನ್ ತಂಗಿ, ನನ್ ಜೊತೆ ನೀನ್ ಕ್ಷಮೆ ಕೇಳ್ತೀಯಾ? ನಾವಿಬ್ರು ಜೊತೆ ಸೇರಿ ಇದ್ರೆ ಎಲ್ಲರೂ ಸಂತೋಷ ಪಡ್ತಾರೆ. ಇನ್ ಮುಂದೆ ನಾನ್ ಚೆನ್ನಾಗಿರ್ತೀನಕ್ಕ. ಆಗ ಅಲ್ಲಿಗೆ ಶಾರದ ಬಂದು ಇವರ ಮಾತನ್ನು ಕೇಳಿ ಸಂತೋಷಪಟ್ಟು ಹೀಗೆ ಹೇಳಿದ್ರು. ಅಂಜಲಿ, ಒಂದೇ ಮನೆಯಲ್ಲಿ ಎರಡು ಸೊಸೆಂದಿರಿದ್ರೆ ಸಣ್ಣ ಪುಟ್ಟ ಜಗಳಗಳು ಬಂದೇ ಬರುತ್ತೆ. ಆದ್ರೆ ಒಬ್ಬರಿಗೊಬ್ಬರು ಹೊಂದಾಣಿಕೆಯಿಂದ ಸಂತೋಷದಿಂದ ಎಲ್ಲ ಕಷ್ಟಗಳನ್ನು ಹಂಚಿಕೊಂಡು ಜೀವನ ಮಾಡಿದ್ರೆ ಎಲ್ಲವೂ ಒಳ್ಳೇದೇ ಆಗುತ್ತೆ. ನೆಮ್ಮದಿ ತಾಳ್ಮೆ ಅಂತ ಇದ್ರೆ ಕುಟುಂಬ ನಿಜವಾಗ್ಲೂ ತುಂಬಾ ಸಂತೋಷವಾಗಿ ಇರುತ್ತೆ. ಹೀಗೆ ಇಬ್ಬರು ಅತ್ತೆಯ ಮಾತನ್ನು ಕೇಳಿ ನಗುತ್ತಾ ಅಂದಿನಿಂದ ಅವರಿಬ್ಬರು ಅನ್ಯೋನ್ಯವಾಗಿರಲಾರಂಭಿಸಿದ್ರು. ಹೀಗೆ ಅಂದಿನಿಂದ ಆ ಮನೆಯಲ್ಲಿ ಸಣ್ಣ ಪುಟ್ಟ ಜಗಳ, ಅಸೂಯೆ ಎಲ್ಲವೂ ದೂರವಾಯಿತು. ಅವರ ಮಧ್ಯೆ ಇರುವ ಅನುಬಂಧ ಇನ್ನಷ್ಟು ಜಾಸ್ತಿಯಾಯಿತು. ಒಟ್ಟಿಗೆ ಇರುವುದರಿಂದ ಮಾತಲ್ಲಿ ಮಾತ್ರವಲ್ಲದೆ ನಮ್ಮ ಮನಸ್ಸಲ್ಲಿರುವ ಪ್ರೀತಿಯಿಂದಾನೇ ಸಾಧ್ಯವಾಗುತ್ತೆ ಅಂತ ಈ ಕಥೆಯ ಮೂಲಕ ನಾವು ತಿಳಿದುಕೊಳ್ಳಬೇಕಾದ ನೀತಿ. ಇದುವೇ ಈ ದಿನದ ಕತೆ. ಮತ್ತೊಂದು ಒಳ್ಳೆಯ ಕಥೆಯೊಂದಿಗೆ ಪುನಃ ನೋಡೋಣ.